ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದಲ್ಲಿ ಬರುವಂತಹ ವೆರಿ ಇಂಪಾರ್ಟೆಂಟ್ ಅಂದರೆ ಸೂತ್ರಗಳು. ಏಕೆಂದರೆ ಸೂತ್ರಗಳನ್ನು ಡೈರೆಕ್ಟಾಗಿ ಎರಡರಿಂದ ಮೂರು ಅಂಕಗಳಿಗೆ ಡೈರೆಕ್ಟ್ ಸೂತ್ರಗಳನ್ನು ಕೇಳ್ತಾರೆ. ಸೂತ್ರಗಳ ಮೇಲೆ ಲೆಕ್ಕಗಳು ತುಂಬ ಲೆಕ್ಕಗಳು ಬರ್ತವೆ. ಸೊ ನಿಮಗೆ ಸೂತ್ರಗಳು ಕರೆಕ್ಟಾಗಿ ಗೊತ್ತಿದ್ರೆ ಈಸಿಯಾಗಿ ಲೆಕ್ಕಗಳನ್ನು ಕೆಲವು ಲೆಕ್ಕಗಳನ್ನು ನೀವು ಬಿಡಿಸ್ಬೋದಾಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಸರಣಿ ಪರೀಕ್ಷೆಗಳಲ್ಲಿರ್ಬೋದು, ನಿಮ್ಮ ಪೂರ್ವ ಸದಾ ಸಿದ್ಧತಾ ಪರೀಕ್ಷೆಗೆ ಬರ್ಬೋದು ಅಥವಾ ವಾರ್ಷಿಕ ಪರೀಕ್ಷೆಗೆ, ಈ ಮೂರೂ ಪರೀಕ್ಷೆಗಳಿಗೂ ಸಹ ಈ ಒಂದು ವಿಡಿಯೋ ಬಹಳಷ್ಟು ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಕೊನೆ ತನಕ ವಿಡಿಯೋವನ್ನು ನೋಡಿ ಅರ್ಥ ಮಾಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಸಮಾಂತರ ಶ್ರೇಣಿ. ಸೊ ಈ ಸಮಾಂತರ ಶ್ರೇಣಿಯಲ್ಲಿ ಮಕ್ಕಳ ಎಲ್ಲ ಸೂತ್ರಗಳನ್ನು ಕಲ್ತ್ಕೊಳ್ಬೇಕು. ಎನ್ನನೇ ಪದ ಕಂಡುಹಿಡಿಲಿಕ್ಕೆ ನಿಮಗೆ ಒಂದು ಲೆಕ್ಕ ಎರಡು ಅಂಕಕ್ಕೆ ಕೇಳೇ ಕೇಳ್ತಾರೆ, ಮತ್ತೆ ಒಂದು ಅಂಕದಲ್ಲೂ ಸಹ ಇದ್ರ ಬೇಸಿಸ್ ಮೇಲೆ ನಿಮಗೆ ಲೆಕ್ಕ ಇರ್ತದೆ. N is equal to A plus N minus one D ಆ ಫಾರ್ಮುಲಾ. ನೆಕ್ಸ್ಟ್ ಸಮಾಂತರ ಶ್ರೇಣಿಯ ಕೊನೆಯಿಂದ ಎನ್ನನೇ ಪದಕ್ಕೆ ಸೂತ್ರ ಇದೆ, A N is equal to L minus one L minus N minus one into D. So ಆ ಸೂತ್ರವನ್ನು ಸಹ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋದು A two minus A one. ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ, ಸೊ ಅದನ್ನ ಗೊತ್ತು ಕಲ್ತ್ಕೊಂಡಿರಿ ಮಕ್ಕಳು, ಅದ್ರ ಮೇಲೆ ಲೆಕ್ಕ ಇದ್ದೇ ಇರ್ತದೆ ನಿಮಗೆ. ನೆಕ್ಸ್ಟ್ ಮೊದಲನೇ ಪದ ಮತ್ತೆ ಕೊನೆಯ ಪದವನ್ನ ಕೊಟ್ಟಾಗ ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ N by two into A plus L ಆಗುತ್ತೆ. ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತಕ್ಕೆ ಈ ಸೂತ್ರ ಬರ್ತದೆ, N into N plus one by two. N ಸಮ ಸಂಖ್ಯೆಗಳ ಮೊತ್ತ, ಈ ಬಾರಿ ನಿಮಗೆ ಕೇಳಿದ್ರು ಮಕ್ಕಳ, ಎನ್ ಸಮ ಸಂಖ್ಯೆಗಳ ಮೊತ್ತ N into N plus one ಆಗಿರುತ್ತೆ. ಬೆಸ ಸಂಖ್ಯೆಗಳ ಮೊತ್ತ ಎನ್ ಸ್ಕ್ವೇರ್ ಆಗಿರ್ತದೆ. ಒಂದು ಶ್ರೇಣಿಯಲ್ಲಿ ಎ ಎನ್ ಅನ್ನ ಕಂಡುಹಿಡಿರಿ ಅಂತ ಕೊಡ್ತಾರೆ ನಿಮಗೆ. ಎಂಟು ಏಳನೇ ಪದದ ಮೊತ್ತ ಮತ್ತೆ ನಾಲ್ಕನೇ ಪದದ ಕೊಟ್ಬಿಟ್ಟು ಎ ಎನ್ ಕಂಡುಹಿಡಿರಿ, ಆಗ ಈ ಸೂತ್ರವನ್ನು ನೀವು ಬಳಸ್ತೀರಿ. ಹಾಗಾಗಿ ಸೂತ್ರಗಳು ಬಹಳಷ್ಟು ಇಂಪಾರ್ಟೆಂಟ್ ಮಕ್ಕಳ. ಇಷ್ಟು ಸೂತ್ರಗಳನ್ನು ನೀವು ಸಮಾಂತರ ಶ್ರೇಣಿಯಿಂದ ಗಮನವನ್ನು ಇಟ್ಕೋಬೇಕು. ಮೇಲ್ಮೈ ವಿಸ್ತೀರ್ಣಗಳು. ಸೊ ಈ ಪಾಠಕ್ಕೆ ಬಂದಾಗ ನಿಮಗೆ ಇಷ್ಟು ಸೂತ್ರಗಳು ನಿಮಗೆ ಬಹಳ ಅವಶ್ಯಕತೆ ಇರ್ತದೆ ಮಕ್ಕಳ. ಯಾಕೆಂದ್ರೆ ಇಲ್ಲಿ ಘನ ಅಂತ ಕೊಟ್ಟಾಗ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಗೊತ್ತಿರಬೇಕು, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ, ಇದನ್ನ ಒಂದು ಅಂಕದಲ್ಲಿ ಕೇಳ್ತಾರೆ ಮಕ್ಕಳ. ಸೊ ಹಾಗಾಗಿ ಗ ನೆನ್ಪಿಟ್ಕೊಂಡಿರಿ. ನೆಕ್ಸ್ಟ್ ಆಯತ ಘನದ ಸೂತ್ರ. ಸೊ ಅದಕ್ಕೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ. ನೆಕ್ಸ್ಟ್ ಸಿಲಿಂಡರ್ಗೆ ಬಂದ್ರೆ ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi R into R plus H, ಘನಫಲ ಪೈ ಆರ್ ಸ್ಕ್ವೇರ್ ಎಚ್ ಆಗಿರುತ್ತೆ. ನೆಕ್ಸ್ಟ್ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್ ಆಗಿರ್ತದೆ. ಪೂರ್ಣ ಮೇಲ್ಮೈ ವಿಸ್ತೀರ್ಣ pi R into R plus L, ಘನಫಲ one by three into pi R square H. Next ಅದೇ ರೀತಿ ಗೋಳ ಮತ್ತೆ ಅರ್ಧಗೋಳ. ಸೊ ಈ ಬಾರಿ ನಿಮಗೆ ಭಿನ್ನಕ ಇಲ್ದಲೇ ಇರೋದ್ರಿಂದ so need not to concentrate ಭಿನ್ನಕ. So ಇದಿಷ್ಟು ಸೂತ್ರಗಳನ್ನು ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ನಿಮಗೆ ತ್ರಿಕೋನಮಿತಿಗೆ ಬಂದಾಗ ಈ ಟೇಬಲ್ ಗೊತ್ತಿರಲೇಬೇಕು ಮಕ್ಕಳ. ಈ ಟೇಬಲ್ ಮೇಲೆ ನಿಮಗೆ ಲೆಕ್ಕಗಳು ಇರ್ತವೆ. ಯಾಕೆಂದ್ರೆ ಎವ್ಯಾಲ್ಯೂಯೇಟ್ ಅಂತ ಹೇಳಿ ಕೊಡ್ತಾರೆ, ಲೆಕ್ಕ ಬೆಲೆನ ಕಂಡುಹಿಡಿಯಿರಿ ಅಥವಾ L H S is equal to R H S ಅಂತ ಪ್ರೂವ್ ಮಾಡಬೇಕಾದ್ರೆ ಸೊ ನಮಗೆ ಕೆಲವೊಂದು ಬಾರಿ ನಮಗೆ sine forty five, sine thirty degree, sine sixty degree ಎಲ್ಲ ಕೊಟ್ಟಿರ್ತಾರೆ. ಅಂಥ ಸಮಯದಲ್ಲಿ ನಿಮಗೆ ಈ ಒಂದು ಟೇಬಲ್ ಕಲ್ತಿರ್ಲೇಬೇಕು ಮಕ್ಕಳ. ಸೈನ್ ಝೀರೋ ಡಿಗ್ರಿ ಅಂದರೆ ಎಷ್ಟು, thirty degree, cos forty five degree ಅಂದರೆ ಎಷ್ಟು, ಕಾಸ್ ನೈಂಟಿ ಡಿಗ್ರಿ. ಸೊ ಯಾಕೆಂತ ಹೇಳಿದ್ರೆ ನಿಮಗೆ ತ್ರಿಕೋನಮಿತಿಯ ಅನ್ವಯದ ಲೆಕ್ಕವನ್ನು ಬಿಡಿಸ್ಬೇಕಾದ್ರೆ ನಿಮಗೆ ಇಲ್ಲಿ ಸೈನು, ಕಾಸು, ಟ್ಯಾನ್ ಇವನ್ನ ಯೂಸ್ ಮಾಡೇ ಮಾಡ್ತೀರಾ. ಹಾಗಾಗಿ ಈ ಒಂದು ಟೇಬಲನ್ನು ಮಿಸ್ ಮಾಡದೆ ನೀವು ಕಲ್ತ್ಕೋಬೇಕು. ಸೊ ಈಸಿ ಮಕ್ಕಳ, ನಿಮಗೆ ಸೈನ್ ತೀಟ ಒಂದು ಗೊತ್ತಿದ್ರೆ ಸಾಕು. Sine zero, one by two, one by root two, one by root three by two, one. So ಇದನ್ನ ಗೊತ್ತಿದ್ರೆ ಸೊ ಈ ಕಡೆ ಉಲ್ಟಾ ಮಾಡ್ಕೊಂಡು ಬರ್ಕೊಬಂದ್ರೆ ಸೊ ನಿಮಗೆ ಕಾಸ್ ಎಲ್ಲ zero, thirty, forty five, sixty, ninety degree ಬರುತ್ತೆ. ನೆಕ್ಸ್ಟ್ ಇದನ್ನ ಡಿವೈಡ್ ಮಾಡ್ತಾ ಹೋದ್ರೆ ನಮಗೆ ಟ್ಯಾನ್ ತೀಟ ಬರ್ತಾ ಹೋಗುತ್ತೆ. ಸೊ ಅದನ್ನೇ ಮತ್ತೆ ನಾವು ರಿವರ್ಸ್ ಮಾಡಿದ್ರೆ, ಇದು ಡಿವೈಡ್ ಮಾಡಿದ್ರೆ ಈಸಿಯಾಗಿ ನಮ್ಗೆ ಇವೆರಡನ್ನ ಡಿವೈಡ್ ಮಾಡಿದ್ರೆ ನಮಗೆ ಇದರ ಬೆಲೆಗಳು ಬರ್ತಾ ಹೋಗುತ್ತೆ. ಹಾಗಾಗಿ ಈಸಿಯಾಗಿ ನೀವು ಟೇಬಲನ್ನು ಕಲ್ತ್ಕೊಳ್ಳೇಬೇಕು ಮಕ್ಕಳು, ವೆರಿ ಇಂಪಾರ್ಟೆಂಟ್ ಟೇಬಲ್. ಸೊ ಅದರ ಟೇಬಲನ್ನು ಮಿಸ್ ಮಾಡಲೇಬೇಡಿ. ನೆಕ್ಸ್ಟ್ ನಿಮಗೆ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳು ಆ ಪಾಠಕ್ಕೆ ಬಂದಾಗ ಮಕ್ಕಳು ನಿಮಗೆ ಇದರ ಮೇಲೆ ಎರಡು ಲೆಕ್ಕ ಬಂದೇ ಬರ್ತದೆ ಮಕ್ಕಳ, ಮಿಸ್ ಮಾಡೋ ಹಾಗೇನೆ ಇಲ್ಲ. ಯಾಕಂತ ಹೇಳಿದ್ರೆ ಸಮ್ಟೈಮ್ಸ್ ಏನು ಮಾಡ್ತಾರೆ, ಸಮೀಕರಣವನ್ನ ಕೊಡ್ತಾರೆ. ಸಮೀಕರಣವನ್ನ ಕೊಟ್ಬಿಟ್ಟು ಇದರಲ್ಲಿ ಎಷ್ಟು ಪರಿಹಾರ ಇವೆ ಅಥವಾ ಇದು ಯಾವ ರೇಖೆ, ಯಾವ ಸಮಾಂತರ ರೇಖೆ, ಇದು ಸಮಾಂತರ ರೇಖೆನ, ಐಕ್ಯಗೊಳ್ಳುವ ರೇಖೆನ, ಛೇದಿಸುವ ರೇಖೆನ ಅಂತ ಕೇಳ್ತಾರೆ. ಅಥವಾ ಇದು ಸ ಛೇದಿಸುವ ರೇಖೆಗಳಾಗಿದ್ದರೆ ಯಾವ ರೀತಿ ಸಂಬಂಧವನ್ನು ಹೊಂದಿರ್ತದೆ ಅಂತ ಹೇಳಿ ಕೇಳ್ತಾರೆ. ಹಾಗಾಗಿ ಈ ಮೂರು ಸಹ ಬಹಳಷ್ಟು ಇಂಪಾರ್ಟೆಂಟ್ ಮಕ್ಕಳ. ಈಗ ಛೇದಿಸುವ ರೇಖೆಗಳಾದ್ರೆ ಅವು ಎಷ್ಟು ಪರಿಹಾರ ಇರ್ತವೆ? ಸ್ಥಿರ, ಒಂದೇ ಒಂದು ಪರಿಹಾರ ಇರ್ತದೆ. ಸೊ ಅದರ ಸಂಬಂಧ ಹೇಗಿರ್ತದೆ? A one by A two not equal to B one by B two. ಅದೇ ಐಕ್ಯಗೊಳ್ಳುವ ರೇಖೆಗಳಾದ್ರೆ ಅದರಲ್ಲಿ ಅಪರಿಮಿತ, ಸೊ ಅಲ್ಲಿ ಪರಿಹಾರಗಳು ಬೇಕಾದಷ್ಟು ಇರ್ತವೆ, ಪರಿಮಿತ ಪರಿಹಾರಗಳು ಇರ್ತವೆ. ಸೊ ಹಾಗಾಗಿ A one by A two equal to B one by B two equal to C one by C two. ಅದೇ ಸಮಾಂತರ ರೇಖೆಗಳಾದ್ರಲ್ಲಿ ಪರಿಹಾರಗಳೇ ಇರೋದಿಲ್ಲ. ಅದು ಯಾವ ಸಂಬಂಧ ಹೊಂದಿರ್ತದೆ ಅಂದರೆ A one by A two equal to B one by B two not equal to C one by C two. So ಹಾಗಾಗಿ ಇದು ನಿಮಗೆ ಗೊತ್ತಿರಬೇಕು. ಮತ್ತೆ ಇಲ್ಲಿ ಈಗ ತುಂಬ ಬಾರಿ ಕೇಳ್ತಾರೆ ಆದರ್ಶ ಸಮೀಕರಣದ ರೂಪ ಅಂತ ಕೇಳ್ತಾರೆ. ಆಗ ನಿಮಗೆ ಗೊತ್ತಿರಬೇಕು A one X plus B one Y plus C one is equal to zero. ಯಾವುದಕ್ಕೆ? ಎರಡು ರೇಖಾತ್ಮಕ ಚರಾಕ್ಷರಗಳ ರೇಖಾತ್ಮಕ ಜೋಡಿ ಸಮೀಕರಣದ ಆದರ್ಶ ರೂಪ. ಅದೇ ವರ್ಗ ಸಮೀಕರಣಕ್ಕೆ ಬಂದ್ರೆ A X square plus B X plus C, ಅದು ನಿಮಗೆ ಕನ್ಫ್ಯೂಷನ್ ಆಗಬಾರ್ದು. ಸೊ ಹಾಗಾಗಿ ಅದನ್ನ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಅದೇ ರೀತಿ ನಿಮಗೆ ನಿರ್ದೇಶಾಂಕ ರೇಖಾಗಣಿತಕ್ಕೆ ಬಂದರೆ ಈ ಸೂತ್ರ ಬಹಳಷ್ಟು ಇಂಪಾರ್ಟೆಂಟ್. ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋದು, D is equal to square root of x two minus x one whole square plus y two minus y one whole square. ಆ ಸೂತ್ರವನ್ನು ಕೇಳ್ತಾರೆ, ಆ ಸೂತ್ರವನ್ನು ಕೇಳ್ಬೋದು ಅಥವಾ ಅದ್ರ ಮೇಲೆ ಲೆಕ್ಕಗಳನ್ನು ನಿಮಗೆ ಎರಡು ಅಥವಾ ಮೂರು ಅಂಕಕ್ಕೆ ಕೇಳ್ಬೋದು. ಮೂಲ ಬಿಂದು ಮತ್ತು ಒಂದು ಬಿಂದುವಿನ ನಡುವಿನ ದೂರ, ಇದನ್ನ ಹೆಚ್ಚಾಗಿ ಒಂದು ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಸೂತ್ರವನ್ನಾದ್ರೂ ಕೇಳ್ಬೋದು ಅಥವಾ ಒಂದು ಬಿಂದುವನ್ನ ಕೊಟ್ಬಿಟ್ಟು ಮೂಲ ಬಿಂದುವಿಗಿರುವ ದೂರ ಕಂಡುಹಿಡಿರಿ ಅಂತ. ಆಗ ನಾವು ಈ ಸೂತ್ರವನ್ನ ಬಳಸಲೇಬೇಕಾಗುತ್ತೆ, square root of x square plus y square. Next ಭಾಗಶಃ ಪ್ರಮಾಣ ಸೂತ್ರ. ಸೊ ಈ ಸೂತ್ರನೂ ಇಂಪಾರ್ಟೆಂಟ್, ಮೂರು ಅಂಕಕ್ಕೆ ಅಥವಾ ಮೂರು ಅಂಕಕ್ಕೆ ಇದನ್ನ ಕೇಳ್ತಾರೆ. M one x two plus M two y one divided by M one plus M two comma M one y two plus M two y one divided by M one plus M two. So next ತ್ರಿಭುಜದ ವಿಸ್ತೀರ್ಣ. So A is equals to one by two into x one into y two minus y one y two minus y three plus x two into y three minus y one plus x three into y one minus y two. Next ಮಧ್ಯ ಬಿಂದುವಿರುವ ನಿರ್ದೇಶಾಂಕ, ಇದು ಸೂತ್ರ x one plus x two divided by two y one plus y two divide by two. So ಇದಿಷ್ಟು ಸೂತ್ರವನ್ನು ಕಲ್ತ್ಕೊಳ್ಳಿ ಮಕ್ಕಳು, ಇದ್ರ ಮೇಲೆ ನಿಮಗೆ ಲೆಕ್ಕಗಳು ಖಂಡಿತ ಇದ್ದೇ ಇರ್ತದೆ. ಮಿನಿಮಮ್ ನಿಮಗೆ ಅಟ್ಲೀಸ್ಟ್ ಏನೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಸೂತ್ರನಾದರೂ ಬರೆದ್ರೆ ಯಾವ್ಯಾವ ಲೆಕ್ಕಗಳಿಗೆ ಸೂತ್ರಗಳು ಇರ್ತವೆ, ಅಟ್ಲೀಸ್ಟ್ ನಿಮಗೆ ಹಾಫ್ ಆಫ್ ಮಾರ್ಕ್ಸ್ ಅಂತ ಇದ್ರು ಮಿನಿಮಮ್ ಒಂದು ಟೆನ್ ಮಾರ್ಕ್ಸನ್ನು ನೀವು ಫಾರ್ಮುಲಾದಲ್ಲೇ ತಗೊಳ್ಬೋದು. ಹಾಗಾಗಿ ಸೂತ್ರಗಳನ್ನು ಮಿಸ್ ಮಾಡಬೇಡಿ. ನೆಕ್ಸ್ಟ್ ಆದರ್ ಇದು ವರ್ಗ ಸಮೀಕರಣಕ್ಕೆ ಬಂದರೆ ಈ ಪ್ರಶ್ನೆ ತುಂಬ ಬಾರಿ ಕೇಳ್ತಾರೆ. ಆದರ್ಶ ರೂಪ, ವರ್ಗ ಸಮೀಕರಣದ ಆದರ್ಶ ರೂಪ that is a x square plus b x plus c is equal to zero, a not equal to zero ಆಗಿರಬೇಕು. ಅದು ಆದರ್ಶ ಸಮೀಕರಣ ಅದ ರೂಪ ಆಗಿರ್ತದೆ. ನೆಕ್ಸ್ಟ್ ವರ್ಗ ಸಮೀಕರಣದ ಮೂಲವನ್ನು ಕಂಡುಹಿಡಿಯುವ ಸೂತ್ರ ಗೊತ್ತಿದೆ, ಅದು minus b plus or minus square root of b square minus four a c divided by two a. Next ವರ್ಗ ಸಮೀಕರಣದ ಶೋಧಕದ ಸೂತ್ರ ಗೊತ್ತಿರಬೇಕು, ಅದು b square minus four a c is equal to zero. ನಮಗೆ ಮಕ್ಕಳ ಕೆಲವೊಂದು ಬಾರಿ ಏನು ಮಾಡ್ತಾರೆ, ಶೋಧಕವನ್ನ ಕಂಡುಹಿಡಿದು ವರ್ಗ ಸಮೀಕರಣದ ಮೂಲವನ್ನು ಬರೀರಿ ಅಂತ, ಅದು ಯಾವ ಮೂಲ ಹೊಂದಿರ್ತದೆ. ಸೊ ಅದು ಬರೀಬೇಕು ಅಂದ್ರೆ ನಮಗೆ ಗೊತ್ತಿರಬೇಕು ಡೆಲ್ಟಾ ಗ್ರೇಟರ್ ದ್ಯಾನ್ ಝೀರೋನ, ಈಕ್ವಲ್ ಟು ಝೀರೋನ ಅಥವಾ ಲೆಸ್ ದ್ಯಾನ್ ಝೀರೋನ. ಓಕೆನಾ? Greater than greater than zero ಆದ್ರೆ, ಝೀರೋಗಿಂತ ಹೆಚ್ಚಿದ್ರೆ ಏನ್ ಮಾಡ್ತೀವಿ, will write ವಾಸ್ತವ ಮೂಲವನ್ನ, ಭಿನ್ನವಾದ ವಾಸ್ತವ ಮೂಲವನ್ನ ಹೊಂದಿದೆ, ಹೌದಾ? ಈಕ್ವಲ್ ಟು ಝೀರೋ ಆಗಿದ್ರೆ ಸಮನಾದ ವಾಸ್ತವ ಮೂಲವನ್ನ ಹೊಂದಿದೆ. ಲೆಸ್ ದ್ಯಾನ್ ಝೀರೋ, ಝೀರೋಗಿಂತ ಕಡಿಮೆ ಇದೆ, ಸೊನ್ನೆಗಿಂತ ಕಡಿಮೆ ಇದೆ ಅಂದ್ರೆ ಅಲ್ಲಿ ಯಾವುದೇ ವಾಸ್ತವ ಮೂಲವನ್ನ ಹೊಂದಿರೋದಿಲ್ಲ. ಹಾಗಾಗಿ ಇದಿಷ್ಟು ಬಹಳ ಇಂಪಾರ್ಟೆಂಟ್ ನಿಮಗೆ ವರ್ಗ ಸಮೀಕರಣದಿಂದ ಕಾನ್ಸಂಟ್ರೇಷನ್ ಅನ್ನ ಮಾಡಿ. ನೆಕ್ಸ್ಟ್ ನಿಮಗೆ ಆ ಸಂಖ್ಯಾಶಾಸ್ತ್ರಕ್ಕೆ ಬಂದ್ರೆ ಅಲ್ಲಿ ಬರುವಂಥದ್ದು ಸೂತ್ರಗಳು, ಒಂದು ಸರಾಸರಿಯನ್ನ ಕಂಡುಹಿಡಿಯುವಂಥದ್ದು, ಮಧ್ಯಾಂಕವನ್ನ ಕಂಡುಹಿಡಿಯುವಂಥದ್ದು, ರೂಢಿ ಬೆಲೆಯನ್ನ ಕಂಡುಹಿಡಿಯುವಂಥದ್ದು ಅಥವಾ ಬಹುಲಕ ಅಂತ ಹೇಳಿ ನಾವು ಕರಿತೀವಿ.
ಸೊ ಇಲ್ಲಿ ಸರಾಸರಿ ಅಂತ ಹೇಳಿದ್ರೆ ನಮಗೆ ಮೂರು ಅಂಕಕ್ಕೆ ಕೇಳ್ತಾರೆ, ಸರಾಸರಿ ಅಥವಾ ಬಹುಲಕ ಅಥವಾ ಮಧ್ಯಾಂಕವನ್ನ ಕಂಡುಹಿಡಿಲಿಕ್ಕೆ. ಸೊ ಸರಾಸರಿ ಅಂತ ಹೇಳಿ ಬಂದಾಗ ನಮಗಲ್ಲಿ ವರ್ಗಾಂತರ ಕೊಟ್ಟಿರ್ತಾರೆ, ಆವೃತ್ತಿಯನ್ನ ಕೊಟ್ಟಿರ್ತಾರೆ. ಸೊ ನಾವಲ್ಲಿ ಎಫ್ ಐ ಅನ್ನ ಕಂಡುಹಿಡ್ಕೊಂಡು ತದನಂತರ ಎಫ್ ಐ ಎಕ್ಸ್ ಐ ಅನ್ನ ಮಾಡಿದ್ರೆ, ಅದನ್ನ ಆಡ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ಸರಾಸರಿ ಫಾರ್ಮುಲಾವನ್ನ ಬಳಸ್ತೀವಿ. Summation of F I X I divided by summation of F I. So ಈ ಫಾರ್ಮುಲಾ ಬೇಕೇ ಬೇಕು, ಯಾಕಂದ್ರೆ ಮೂರು ಅಂಕದಲ್ಲಿ ನಿಮಗೆ ಈ ಪ್ರಶ್ನೆಯನ್ನ ಕೇಳ್ತಾರೆ. ಸರಾಸರಿಯನ್ನ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿ ಕಂಡುಹಿಡಿಯಿರಿ ಅಥವಾ ಮಧ್ಯಾಂಕ ಕಂಡುಹಿಡಿಯಿರಿ ಅಥವಾ ರೂಢಿ ಬೆಲೆ ಕಂಡುಹಿಡಿಯಿರಿ ಅಂತ. ನೆಕ್ಸ್ಟ್ ಮಧ್ಯಾಂಕಕ್ಕೆ ಸೂತ್ರ ಬಂದ್ರೆ L plus N by two minus C F divided by F M into H. H ಅಂದ್ರೆ ಗಾತ್ರ, ಎಲ್ ಅಂದ್ರೆ ಕೆಳಮಿತಿ, ಎನ್ ಬೈ ಟು ಅಂದ್ರೆ ಆವೃತ್ತಿಯನ್ನ ಕಂಡಿಡ್ ಟೋಟಲ್ ಆವೃತ್ತಿಯನ್ನ ಮಾಡಿ ಡಿವೈಡೆಡ್ ಬೈ ಟೂ ಮಾಡಬೇಕು. ಸಿ ಎಫ್ ಅಂದ್ರೆ ಸಂಚಿತ ಆವೃತ್ತಿ ಆಗಿರ್ತದೆ. ಸೊ ಇದಿಷ್ಟು ನಿಮಗೆ ಗೊತ್ತಿದ್ರೆ ಮಾತ್ರ ಲೆಕ್ಕವನ್ನು ಬಿಡಿಸ್ಲಿಕ್ಕೆ ಸಾಧ್ಯ. ನೆಕ್ಸ್ಟ್ ರೂಢಿ ಬೆಲೆ ಅಥವಾ ಬಹುಲಕ ಅಂತೀವಿ. ಸೊ ಅದಕ್ಕೂ ಸೂತ್ರ ಇದೆ, L plus F one minus F two divided by two F one minus F zero minus F two into H. Next ಈ ಒಂದು ಸಹಸಂಬಂಧ ಗೊತ್ತಿರಬೇಕು. ಮೂರು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಸರಾಸರಿ. ಓಕೆನಾ? ಸೊ ಇದು ಕೇಂದ್ರೀಯ ಪ್ರವೃತ್ತಿಯಲ್ಲಿ ಇದರ ಸಂಬಂಧವನ್ನ ಈ ಬಾರಿನೂ ಸಹ ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೇಳಿದ್ರು, ಹಾಗಾಗಿ ಅದನ್ನ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸರ್ಕಲ್ಸ್, ವೃತ್ತಗಳಿಗೆ ಬಂದ್ರೆ ಅದರಲ್ಲಿ ವೃತ್ತಗಳ ಪರಿಧಿ ಕಂಡುಹಿಡಿಯಲಿಕ್ಕೆ ಸೂತ್ರ ಟೂ ಪೈ ಆರ್, ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಗೊತ್ತಿದೆ. ನೆಕ್ಸ್ಟ್ ತ್ರಿಜ್ಯಾಂತರದ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯೋದು, ಈ ಸೂತ್ರ ಬಹಳಷ್ಟು ಇಂಪಾರ್ಟೆಂಟ್. ಸೊ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯಲಿಕ್ಕೆ theta by three sixty into pi r square. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನು ಕಂಡುಹಿಡಿಬೇಕಾದ್ರೆ theta by three sixty into two pi r ಆಗಿರುತ್ತೆ. ಸೊ ಹಾಗಾಗಿ ಇದ್ರ ಮೇಲೆ ಮೂರು ಅಂಕದ ಒಂದು ಲೆಕ್ಕ ಇರ್ತದೆ, ಹಾಗಾಗಿ ಎರಡು ಸೂತ್ರಗಳನ್ನ ಕಾನ್ಸಂಟ್ರೇಷನ್ ಮಾಡಿ ಕಲ್ತ್ಕೊಳ್ಬೇಕು. ನೆಕ್ಸ್ಟ್ ನಾವು ಬಹುಪದೋಕ್ತಿಗಳಿಗೆ ಬಂದಾಗ ಅಲ್ಲಿ ಈ ಒಂದು ಪ್ರಶ್ನೆಯನ್ನ ಹೆಚ್ಚು ಬಾರಿ ಕೇಳ್ತಾರೆ. Two x cube plus three y plus c is equal to zero, ಇದರ ಶೂನ್ಯತೆಗಳು ಎಷ್ಟು ಅಂತ ಹೇಳಿ. ಸೊ ನಿಮಗೆ ಗೊತ್ತಿರಬೇಕು ಮಕ್ಕಳ, ರೇಖಾತ್ಮಕ ಬಹುಪದೋಕ್ತಿಗಳ ಶೂನ್ಯತೆ ಯಾವಾಗಲೂ ಒಂದಾಗಿರ್ತದೆ, ಏಕೆಂದ್ರೆ ಅಲ್ಲಿ ಅದರ ಘಾತ ಒಂದೇ ಆಗಿರ್ತದೆ. ವರ್ಗ ಬಹುಪದೋಕ್ತಿಗೆ ಬಂದ್ರೆ ಅಲ್ಲಿ ವರ್ಗ ಅಂದ್ರೆ ಎರಡು, ಸೊ ಹಾಗಾಗಿ ಅದರ ಹೈಯೆಸ್ಟ್ ಡಿಗ್ರಿನೇ ಎರಡಾಗಿರ್ತದೆ. ಘನ ಬಹುಪದೋಕ್ತಿಗೆ ಬಂದ್ರೆ ಮೂರಾಗಿರ್ತದೆ, ಹಾಗಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಡಿ. ಇಲ್ಲೇ ನೋಡಿ, ಇದೆ ಒಂದು ರೇಖಾತ್ಮಕ ಬಹುಪದೋಕ್ತಿಯ ಗರಿಷ್ಠ ಒಂದು, ಮತ್ತೆ ವರ್ಗ ಬಹುಪದೋಕ್ತಿಯ ಗರಿಷ್ಠ ಎರಡು, ಮತ್ತೆ ಘನ ಬಹುಪದೋಕ್ತಿಯಲ್ಲಿ ಮೂರು ಶೂನ್ಯತೆಗಳನ್ನು ಅದು ಹೊಂದಿರ್ತದೆ. ನೆಕ್ಸ್ಟ್ ಏಮ್ ಆಲ್ಫಾ ಮತ್ತು ಬೀಟಾಗಳು A x square plus B x plus c ಎಂಬ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳಾದರೆ ಸೊ ಅವುಗಳ ಮೊತ್ತ ಮತ್ತೆ ಗುಣಲಬ್ಧ alpha plus beta is equals to minus b by a ಆಗಿರುತ್ತೆ, alpha beta c by a ಆಗಿರುತ್ತೆ. ಸೊ ಇದನ್ನ ಕನ್ಫ್ಯೂಷನ್ ಮಾಡ್ಕೊಬಿಡಿ. ಯಾವಾಗ ವರ್ಗ ಬಹುಪದೋಕ್ತಿ ಆಗಿದ್ದಾಗ. ಘನ ಬಹುಪದೋಕ್ತಿ ಆಗಿದ್ದಾಗ ಏನಾಗ್ತದೆ ಅಂದ್ರೆ alpha plus beta plus gamma is equals to minus b by a. Next alpha beta plus beta gamma plus alpha gamma is equal to c by a. Next alpha beta is equals to Minus D by A ಆಗಿರ್ತದೆ. ಸೊ ಈ ಸೂತ್ರವನ್ನು ಕಲ್ತ್ಕೊಂಡಿರಿ. ನೆಕ್ಸ್ಟ್ ಭಾಗಾಕಾರ ಕ್ರಮವಿಧಿಯ ಹೇಳಿಕೆ P of X is equal to G of X into Q of X plus R of X. Next ತ್ರಿಕೋನಮಿತಿ, ಅದರಲ್ಲಿ ಬಂದರೆ ನಿಮಗೆ ಈ ಸೂತ್ರಗಳು ಗೊತ್ತಿರಬೇಕು. Sine square A plus cos square A is equals to one. ಅದೇ ರೀತಿ sine of ninety degree minus A is equal to cos A, cos of ninety minus A is equal to sine A. So ಇದನ್ನು ಯಾಕೆ ಕಲ್ತ್ಕೋಬೇಕು ಅಂದರೆ ನಿಮಗೆ ಮೂರು ಅಂಕಗಳಲ್ಲಿ ಬಿಡಿಸಿ ಅಂತ ಹೇಳಿ ಕೊಡ್ತಾರೆ, ಆಗ ಈ ಸೂತ್ರಗಳು ಹೆಚ್ಚಾಗಿ ಬಳಕೆಗೆ ಬರ್ತವೆ. ಹಾಗಾಗಿ ಈ ಸೂತ್ರಗಳನ್ನು ನೀವು ಅಲ್ಲಿ ಕಲ್ತ್ಕೋಬೇಕು. ಆ್ಯಂಡ್ ಲಾಸ್ಟ್ ನಿಮಗೆ ಸಂಭವನೀಯತೆ. ಸೊ ನಿಮ್ಗೆ ಗೊತ್ತಿರಬೇಕು ಯಾವಾಗಲೂ ಒಂದು ಖಚಿತ ಘಟನೆಯ ಸಂಭವನೀಯತೆ ಒಂದಾಗಿರ್ತದೆ, ಅಸಂಭವ ಘಟನೆಯ ಸಂಭವನೀಯತೆ ಯಾವಾಗಲೂ ಸೊನ್ನೆ ಆಗಿರ್ತದೆ. ಮತ್ತು ಎಲ್ಲ ಪ್ರಯೋಗದ ಒಂದು ಪ್ರಾಥಮಿಕ ಘಟನೆಗಳ ಸಂ ಸಂಭವನೀಯತೆ ಮೊತ್ತ ಯಾವಾಗಲೂ ಒಂದಾಗಿರ್ತದೆ. ಹಾಗಾಗಿ ಇದ್ರ ಮೇಲೆ ನಿಮಗೆ ಲೆಕ್ಕಗಳು ಈಸಿಯಾಗಿ ಬಿಡಿಸ್ಬೋದು. P of E plus P of E bar is equals to one. So ಇದಿಷ್ಟನ್ನು ನೀವು ಕಾನ್ಸಂಟ್ರೇಷನ್ ಮಾಡಿ ನೋಡ್ಕೊಳ್ಳಿ ಮಕ್ಕಳು. ಇಷ್ಟು ಸೂತ್ರಗಳನ್ನು ನೀವು ಕಲ್ತ್ಕೊಂಡ್ರೆ ಅಟ್ಲೀಸ್ಟ್ ಮಿನಿಮಮ್ ನೀವು ಒಂದು ಟೆನ್ ಮಾರ್ಕ್ಸನ್ನು ಈ ಸೂತ್ರಗಳ ಮೇಲೇ ಕಲ್ತ್ಕೊಬೋದು. ಹಾಗಾಗಿ ನಿಮಗೆ ಇದು ಬಹಳಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನಾನು ಪಾಸಿಂಗ್ ಪ್ಯಾಕೇಜು ಮತ್ತು ಅದೇ ರೀತಿ ಹಲವಾರು ಕ್ವಶನ್ ಪೇಪರ್ಸ್ಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.